ಇತ್ತ ಬೆಂಗಳೂರಿನಲ್ಲಿ congress ಅಭ್ಯರ್ಥಿಗಳು ಮತಬೇಟೆ ನಡೆಸಿದ್ದಾರೆ. ಹೈಕೋರ್ಟ್ ಆವರಣದಲ್ಲಿ ಕೈಕಲಿಗಳು ಮತಯಾಚನೆ ಮಾಡಿದ್ದಾರೆ. ಹೈಕೋರ್ಟ್ ಆವರಣದಲ್ಲಿ ಮನ್ಸೂರ್ ಅಲಿ ಖಾನ್, ಸೌಮ್ಯ ರೆಡ್ಡಿ, ಪ್ರೊಫೆಸರ್ ರಾಜೀವ್ ಗೌಡ ಪ್ರಚಾರ ನಡೆಸಿದರು. ವಕೀಲರನ್ನ ಭೇಟಿ ಮಾಡಿ ಚರ್ಚೆ ನಡೆಸಿ ವಕೀಲರ ಮತಯಾಚನೆ ಮಾಡಿದ್ದಾರೆ. ಇನ್ನು ಹೈಕೋರ್ಟ್ ಆವರಣದಲ್ಲಿ ಅನೇಕ congress ನಾಯಕರು ಸಮಾಗಮ ಆಯಿತು. ಅದೇ ರೀತಿಯಾಗಿ ವಕೀಲರ ಜೊತೆಯಲ್ಲೂ ಕೂಡ ದೇಶದ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಿದ್ರು. congress ಪಕ್ಷಕ್ಕೆ ಈ ಬಾರಿ ಮತವನ್ನು ಹಾಕಿ ಗೆಲ್ಲಿಸಬೇಕು ಅಂತ ವಕೀಲರಲ್ಲಿ ಮತಯಾಚನೆ ಮಾಡಿದ್ದಾರೆ.
ಮೇಡಮ್, ಆಕೆ ಚಿಚಟ್ ಬೆಂಗಳೂರು.
Please support Congress Party, Soumya Reddy from South and Central Mansoor sir.
ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, congress ನ ನಾಯಕರು ಇವತ್ತು ಹೈಕೋರ್ಟ್ನ ಆವರಣದಲ್ಲಿ ಕಾಣೋದಕ್ಕೆ ಸಿಕ್ಕರು. ಹೈಕೋರ್ಟ್ ಆವರಣದಲ್ಲಿ ಇವತ್ತು ಕೈಕಲಿಗಳು ಮತಬೇಟೆ ನಡೆಸಿದರು. ಹೈಕೋರ್ಟ್ ಆವರಣದಲ್ಲಿ ಮನ್ಸೂರ್ ಅಲಿ ಖಾನ್, ಅದೇ ರೀತಿಯಾಗಿ ಸೌಮ್ಯ ರೆಡ್ಡಿ, ಪ್ರೊಫೆಸರ್ ರಾಜೀವ್ ಗೌಡ ಪ್ರಚಾರವನ್ನು ಹಮ್ಮಿಕೊಂಡಿದ್ರು. ಇದೇ ಸಂದರ್ಭದಲ್ಲಿ congress ಪಕ್ಷವನ್ನ ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಬೆಂಬಲಿಸಬೇಕು ಅಂತ ನ್ಯಾಯವಾದಿಗಳಲ್ಲಿ ಮನವಿಯನ್ನ ಕೂಡ ಮಾಡಿಕೊಂಡ್ರು. ಇನ್ನು ಅದೇ ರೀತಿಯಾಗಿ ತಮ್ಮ ಅಭ್ಯರ್ಥಿಗಳನ್ನ ಪರಿಚಯ ಕೂಡ ಮಾಡಿಕೊಟ್ರು. ಇನ್ನು ದೇಶದ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯವಾದಿಗಳ ಜೊತೆಯಲ್ಲಿ congress ನ ನಾಯಕರು ಇವತ್ತು ಚರ್ಚೆ ಕೂಡ ಮಾಡಿದ್ದಾರೆ. ಇನ್ನು ಏಕಾಏಕಿ congress ನ ನಾಯಕರನ್ನ ಹಾಗೂ ಲೋಕಸಭೆ ಅಭ್ಯರ್ಥಿಗಳನ್ನ ಹೈಕೋರ್ಟ್ ಆವರಣದಲ್ಲಿ ಕಾಣ್ತಾ ಇದ್ದಂತೆ ವಕೀಲರು ಕೂಡ ವಕೀಲರ ಸಮಸ್ಯೆಗಳೇನಿದಾವೆ ಇದೆಲ್ಲವನ್ನು ಕೂಡ ಹೇಳ್ಕೊಳ್ಳುವಂತಹ ಕೆಲಸವನ್ನು ಮಾಡಿದ್ದಾರೆ. ಇನ್ನು ಅದೇ ರೀತಿಯಾಗಿ congress ಪಕ್ಷವನ್ನ ಬೆಂಬಲಿಸುವುದಾಗಿ ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ.